ವಿಡಿಯೋ ದೊಡ್ಡದಾಗಿದೆ, ಆದರೆ ಸಂಪೂರ್ಣವಾಗಿ ತಿಳ್ಕೊಳ್ಳಿ. ನಾನು ಯಾವಾಗಲೂ ಹೇಳೋದೇನೆಂದರೆ, ಏನೇ ಮಾಡಿದ್ರು ಸಂಪೂರ್ಣವಾಗಿ ತಿಳ್ಕೊಂಡು ಮಾಡಿ ಅಂತ ಹೇಳ್ತೀನಿ. ಹಾಗಾಗಿ ಇದರಲ್ಲಿ ನಿಮ್ಮ ಸಾಲ ತೀರೋದಕ್ಕೋಸ್ಕರ, ನೀವು ಸಾಲದ ಸುಳಿಯಿಂದ ಹೊರಗಡೆ ಬರೋದಕ್ಕೋಸ್ಕರ ಸಂಪೂರ್ಣ ವಿವರವನ್ನು ಸಂಪೂರ್ಣವಾಗಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಈ ಋಣ ವಿಮೋಚನ ಪೂಜೆಯನ್ನು ನಿಮಗೆ ಅವಶ್ಯಕತೆ ಇದ್ದರೆ ಮಾಡಿಸ್ಕೊಂಡು ನಿಮ್ಮ ಋಣಗಳನ್ನು ನೀವು ತೀರಿಸ್ಕೊಂಡು ನಿಮ್ಮ ಋಣಗಳಿಂದ ನೀವು ಮುಕ್ತಿಯನ್ನು ಪಡೆಯಿರಿ. ಧನ್ಯವಾದಗಳು. ಎಷ್ಟು ದುಡಿದ್ರೂ ಸಾಲ ತೀರಿಸದೆ ಸಾಲದ ಸುಳಿಯಲ್ಲಿ ಸಿಗಾಕೊಂಡು ಒಂದು ಸಾಲನ ತೀರಿಸಲಿಕ್ಕೆ ಇನ್ನೊಂದು ಸಾಲ, ಇನ್ನೊಂದು ಸಾಲನ ತೀರಿಸಲಿಕ್ಕೆ ಇನ್ನೊಂದು ಸಾಲಗಳ ಸುಳಿಯಲ್ಲಿ ಸರಮಾಲೆಯಲ್ಲಿ ಸಿಗಾಕೊಂಡಿರ್ತಕ್ಕಂಥವ್ರು ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಓಂ ಶ್ರೀ ವಿಜಯ ಚಾಮುಂಡೇಶ್ವರಿ ದೇವತಾಭ್ಯೋ ನಮಃ. ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ತಾಯಿ ವಿಜಯ ಚಾಮುಂಡೇಶ್ವರಿಯು ಎಲ್ಲರಿಗೂ ಅನುಗ್ರಹಿಸಲಿ, ತಮ್ಮ ತಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋಲ್ಲಿ ನಾನು ತಿಳಿಸ್ಲಿಕ್ಕೆ ಬಂದಿರತಕ್ಕಂಥ ವಿಷಯ ಋಣಗಳಿಗೆ ಸಂಬಂಧಿಸಿದ್ದು. ಮೊದಲು ಈ ಋಣ ಅಂದರೆ 5 ವರ್ಷಗಳಿಂದ ಸತತ ಪ್ರಯತ್ನ ಪಟ್ಟರೂ ಸಹ ಆ ವ್ಯಕ್ತಿಗೆ ಸಾಲವನ್ನು ಹಿಂತಿರುಗಿಸೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಅದು ಈ ಪೂಜೆಯನ್ನು ಮಾಡಿಕೊಂಡಾದ ಮೇಲೆ ಆ ವ್ಯಕ್ತಿಗೆ ಸಾಲ ಅನ್ನೋದು, ಆ ಸಾಲವನ್ನು ಹಿಂತಿರುಗಿಸ್ತಕ್ಕಂಥ ಶಕ್ತಿ ಅಥವಾ ಆ ಸಾಲವನ್ನು ಹಿಂತಿರುಗಿಸ್ತಕ್ಕಂಥ ಮಾರ್ಗಗಳು ಕಾಣಿಸ್ಕೊಂಡು ಏನು ಅಂತ ತಿಳ್ಕೊಳ್ಳೋಣ. ಋಣಗಳು ಯಾಕೆ ಬರ್ತವೆ? ನಮ್ಮ ಪೂರ್ವ ಜನ್ಮದ ಕರ್ಮಾನುಸಾರವಾಗಿ ಈ ಜನ್ಮದಲ್ಲಿ ಈ ಋಣಗಳು ನಮಗೆ ಬರ್ತವೆ, ಋಣಗಳು ನಮಗೆ ಬರ್ತವೆ. ಈ ಋಣಗಳಿಗೆ ಅನುಸಾರವಾಗಿ ನಮ್ಮ ಜೀವನದಲ್ಲಿ ಫಲಗಳು ಸಹ ಸಿಗ್ತಾ ಹೋಗ್ತವೆ. ಋಣಗಳಲ್ಲಿ ಎಷ್ಟು ವಿಧ ಇದೆ, ಋಣಗಳು ಯಾವ್ಯಾವ ಥರ ಋಣಗಳಿದ್ದಾವೆ ಅಂದರೆ ಪಿತೃ ಋಣ, ಮಾತೃ ಋಣ, ಭ್ರಾತೃ ಋಣ, ಸ್ತ್ರೀ ಋಣ, ಮಣ್ಣಿನ ಋಣ, ಸಂತಾನದ ಋಣ, ಹಣದ ಋಣ. ಇಷ್ಟು ಋಣಗಳಲ್ಲಿ ಎಲ್ಲ ಋಣಗಳು ಸಹ ಒಮ್ಮೊಮ್ಮೆ ಮನುಷ್ಯನ ಜೀವನದಲ್ಲಿ ಕಾಡೋದಕ್ಕೆ ಪ್ರಾರಂಭ ಮಾಡ್ತವೆ. ಎಲ್ಲ ಋಣಗಳ ಬಗ್ಗೆನೂ ಮುಂದಿನ ಸಂಚಿಕೆಗಳಲ್ಲಿ ತಿಳಿಸ್ತೀನಿ. ಈಗ ತಿಳ್ಕೊಳ್ಳೋಣ. ಬಹುಮುಖ್ಯವಾಗಿ ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಪ್ರತಿನಿತ್ಯವೂ ಸಹ ಈ ಋಣ ಕಾಡ್ತಾ ಇರುತ್ತೆ. ಅದೇನೋ ಯಾವ ಋಣಪ್ಪ ಅಂದರೆ ಹಣದ ಋಣ.
ವಿತ್ತೀಯ ಋಣ. ಈ ಹಣದ ಋಣ ಯಾವ ರೀತಿ ಕಾಡುತ್ತೆ? ಅದು ಕಡು ಬಡವನಿಂದ ಹಿಡಿದು ಆಗರ್ಭ ಶ್ರೀಮಂತನವರೆಗೂ ಸಹ ಈ ಋಣ ಅನ್ನೋದು ಕಾಡ್ತಾ ಇರುತ್ತೆ. ಕೆಲವೊಮ್ಮೊಮ್ಮೆ ಈ ಋಣಗಳು ಯೋಗಗಳಾಗಿ ಪರಿವರ್ತನೆ ಆದರೆ, ಅತಿ ಹೆಚ್ಚಾಗಿ ಈ ಋಣಗಳು ಶಾಪಗಳಾಗಿ ಪರಿವರ್ತನೆಯಾಗಿ ಮಾನವನ ಜೀವನವನ್ನು ನರಕವನ್ನಾಗಿ ಮಾಡಿಬಿಡುತ್ತೆ. ಋಣಗಳು ಶಾಪವಾಗಿ ಪರಿವರ್ತನೆಯಾದಾಗ ಮನುಷ್ಯನ ಜೀವನ ನರಕ ಸದೃಶವಾಗಿಬಿಡುತ್ತದೆ. ಇವತ್ತು ನಾವು ತಿಳ್ಕೊಳ್ಳೋಣ ಹಣದ ಋಣದ ಬಗ್ಗೆ, ಅಂದರೆ ಸಾಲದ ಬಾಧೆಯ ಬಗ್ಗೆ, ಸಾಲದ ಬಗ್ಗೆ ತಿಳ್ಕೊಳ್ಳೋಣ. 100ಕ್ಕೆ 100 ಜನನೂ ಸಹ ಸಾಲ ಮಾಡ್ಕೊಂಡಿರ್ತಾರೆ. ಈ ಸಾಲದ ಸುಳಿಯಲ್ಲಿ ಸಿಲುಕಿ ತಮ್ಮ ಜೀವನವೇ ಬೆಂದೋಗಿರ್ತದೆ. ತಮ್ಮ ಆಸೆಗಳನ್ನು ಪೂರೈಸ್ಕೊಳ್ಳಿಕ್ಕಾಗಿ ಸಾಲಗಳನ್ನು ಮಾಡ್ತೇವೆ. ಕೆಲವೊಮ್ಮೊಮ್ಮೆ ಅನವಶ್ಯಕವಾಗಿ ಮೇಲೆ ಬೀಳ್ತಕ್ಕಂಥ ಖರ್ಚುಗಳು, ಉದಾಹರಣೆಗೆ ಹಾಸ್ಪಿಟಲ್ ಖರ್ಚು, ತಮ್ಮ ತಮ್ಮ ಅವಶ್ಯಕತೆಗಳನ್ನು ಪೂರೈಸ್ಕೊಳ್ಳೋದಕ್ಕಾಗಿ, ಅಗತ್ಯತೆಗಾಗಿ ಬೇರೆಯವರಿಂದ ಪಡೀತಕ್ಕಂಥದ್ದು ಹಣವೇ ಸಾಲವಾಗಿ ಪರಿವರ್ತನೆ ಆಗ್ತದೆ. ನಮ್ಮ ಪುರಾಣಗಳಲ್ಲಿ ತಿಳಿಸಿದ ಹಾಗೆ ವರಗಳು ಶಾಪಗಳಾಗಿ ಪರಿವರ್ತನೆಯಾಗ್ತಕ್ಕಂಥದ್ದು ಅನಾದಿ ಕಾಲದಿಂದಲೂ ನೋಡ್ಕೊಂಡು ಬಂದಿದ್ದೀವಿ. ಅದೇ ರೀತಿಯಾಗಿ ಈ ಋಣಗಳು ನಮಗೆ ಶಾಪಗಳಾಗಿಯೂ ಸಹ ಪರಿವರ್ತನೆ ಆಗ್ತವೆ. ಈ ಕಲಿಯುಗದಲ್ಲಿ, ಈ ಕ್ಷಣಕ್ಕೆ, ಈಗಿನ ಕಾಲದಲ್ಲಿ, ಇವಾಗ ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಕಾಡ್ತಾ ಇರೋದು ಸಾಲ, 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 ಸಾಲ ಅನ್ನೋದು. ಈ ಸಾಲ ಅನ್ನೋದು ಶೂಲವಾಗಿ ಚುಚ್ಚುತ್ತಾ ಇದೆ. ನಾಳೆಯ ಭ್ರಮೆಯಲ್ಲಿ ಇವತ್ತಿನ ಸಾಲದಲ್ಲಿ ಸಿಕ್ಕಿ ಅವನು ಬೆಂದು ಹೋಗ್ತಿದ್ದಾನೆ. ಯಾಕೆಂದರೆ ನಾಳೆ ಅನ್ನೋದು ಭ್ರಮೆನೆ. ನಾಳೆ ಬೆಳಗ್ಗೆ ಕಣ್ಣು ತೆರೆದ್ರೆ ಅವತ್ತು ಈ ದಿನ ಆಗಿರ್ತದೆ, ಇಲ್ಲ ಅಂದರೆ ಅದು ಭ್ರಮೆಯಾಗಿ ಉಳಿತದೆ. ಇಂದು ಮತ್ತೆ ನಾಳೆ ನಡುವೆ ಸಾಲದ ಸುಳಿಯಲ್ಲಿ ಸಿಗಾಕೊಂಡು ಬೆಂದು ಹೋಗ್ತಾ ಇರ್ತಾನೆ. ಇದು ಪ್ರತಿಯೊಬ್ಬರೂ ಸಹ ಅನುಭವಿಸ್ತಾ ಇರ್ತಾರೆ. ಪ್ರತಿಯೊಬ್ಬರ ಅನುಭವಕ್ಕೂ ಸಹ ಬಂದಿರುತ್ತೆ ಸಾಲ ಅಂದರೆ ಏನು, ಸಾಲದಲ್ಲಿ ಸಿಗಾಕೊಂಡಾಗ ಏನಾಗುತ್ತೆ ಅಂತ. ಇಂತಹ ಸಾಲದಿಂದ ಹೊರಗಡೆ ಬರಲಿಕ್ಕೆ ಏನು ಮಾಡಿದ್ರೂ ಸಾಲ ತೀರ್ತಿರಲ್ಲ. ಕೆಲವೊಂದೊಂದ್ಸರಿ ಏನಾಗುತ್ತಪ್ಪ ಅಂದರೆ, ಕೆಲವರ ಹತ್ರ ಸಾಲವನ್ನು ತಗೊಂಡ್ರೆ ಅವ್ರಿಗೆ ಏನು ಮಾಡಿದ್ರು ಅವ್ರ ಸಾಲವನ್ನು ತೀರಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂತಹ ಸಂದರ್ಭಗಳು ಅತಿ ಹೆಚ್ಚಾಗಿ ಕಾಡ್ತಿರ್ತವೆ. ಕೆಲವ್ರ ಹತ್ರ ತಗೊಂಡಾಗ ಬಹುಬೇಗ ತೀರೋಗುತ್ತೆ. ಆದರೆ ಕೆಲವ್ರ ಹತ್ರ ತಗೊಂಡಾಗ ಅವನು ಮನೆ ಮಠಗಳನ್ನೆಲ್ಲವನ್ನ ಮಾರ್ಕೊಟ್ರು ಸಹ ಅವ್ರ ಸಾಲ ತೀರಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಸಿಗಾಕೊಂಡಿರೋದನ್ನ ನಾನು ಕಣ್ಣಾರೆ ನೋಡಿದ್ದೀನಿ. ಈ ಸಾಲದ ಶೂಲದಿಂದ ಹೊರಗಡೆ ಬರಲಿಕ್ಕೋಸ್ಕರವಾಗಿ ನಾವು ದೇವಾನು ದೇವತೆಗಳನ್ನು ದರ್ಶನ ಮಾಡ್ತೀವಿ. ಸ್ನೇಹಿತರೆ, ಒಂದು ನೆನ್ಪಿಟ್ಕೊಳ್ಳಿ, ನಾವು ಪುಣ್ಯಕ್ಷೇತ್ರಗಳನ್ನು ದರ್ಶನ ಮಾಡೋದ್ರಿಂದ ನಮಗೆ ಪುಣ್ಯ ಬರುತ್ತೆ ಹೊರತು ನಮ್ಮ ಕರ್ಮ ಅರಿಯೋದಿಲ್ಲ.
ನಮ್ಮ ಕರ್ಮಭಾರವನ್ನು ನಾವೇ ಅರಸ್ಕೊಳ್ಬೇಕು, ಈ ಋಣಭಾರವನ್ನು ನಾವೇ ಅರಸ್ಕೊಳ್ಬೇಕು. ಎಷ್ಟೇ ಪ್ರಯತ್ನ ಪಟ್ಟರು ಸಾಲ ತೀರ್ತಿಲ್ಲ ಅನ್ನೋರ್ಗಾಗಿ, ಎಷ್ಟು ದುಡಿದ್ರೂ ಸಾಲ ತೀರಿಸದೆ ಸಾಲದ ಸುಳಿಯಲ್ಲಿ ಸಿಗಾಕೊಂಡು ಒಂದು ಸಾಲನ ತೀರಿಸಲಿಕ್ಕೆ ಇನ್ನೊಂದು ಸಾಲ, ಇನ್ನೊಂದು ಸಾಲನ ತೀರಿಸಲಿಕ್ಕೆ ಇನ್ನೊಂದು ಸಾಲಗಳ ಸುಳಿಯಲ್ಲಿ ಸರಮಾಲೆಯಲ್ಲಿ ಸಿಗಾಕೊಂಡಿರ್ತಕ್ಕಂಥವ್ರು ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಈ ವಿಡಿಯೋಲಿ ನಿಮ್ಮ ಸಾಲ ಬಾಧೆಗೆ ಶಾಶ್ವತವಾಗಿ ಹಾಗೂ ಖಚಿತವಾಗಿರ್ತಕ್ಕಂಥ ಪರಿಹಾರ ನಾನು ಕೊಡ್ತಿದ್ದೇನೆ. ತಾಯಿ ವಿಜಯ ಚಾಮುಂಡೇಶ್ವರಿ ಅನುಗ್ರಹದಿಂದ, ಆ ತಾಯಿಯ ಮಾರ್ಗದರ್ಶನದಲ್ಲಿ ಈ ಸಾಲಕ್ಕೆ ಪರಿಹಾರವನ್ನು, ಸಾಲದಿಂದ ಮುಕ್ತಿಯನ್ನು ಪಡೆಯೋದು ಹೇಗೆ ಅನ್ನೋದನ್ನ ನಾನು ಕೊಡ್ತಾ ಬಂದಿದ್ದೇನೆ. ಇತ್ತೀಚೆಗೆ ಕರೋನಾಗೂ ಮುಂಚೆ, ಕರೋನಾ ಬರೋದಕ್ಕೂ ಮುಂಚೆ ಇದನ್ನು ನಾನು ಪ್ರಾರಂಭ ಮಾಡಿದ್ದು. ತಾಯಿ ಆಶೀರ್ವಾದ, ಅನುಗ್ರಹ, ಆ ತಾಯಿಯ ಮಾರ್ಗದರ್ಶನದಂತೆ ಕರೋನಾಗ ಮುಂಚೆಯಿಂದಲೂ ಸಹ ನಾನು ಇದನ್ನು ಪ್ರಾರಂಭ ಮಾಡ್ಕೊಂಡ್ಬಂದೆ. ಕರೋನಾ ಬಂದ ಮೇಲೆ ಇದನ್ನು ನಿಲ್ಲಿಸಿದೆ. ಯಾರ್ಯಾರು ಈ ಪೂಜೆಗಳನ್ನು ಮಾಡಿಸ್ಕೊಂಡಿದ್ರು ಅಥವಾ ಅವರು ಪೂಜೆಗಳನ್ನು ಮಾಡಿಸ್ಕೊಂಡು ಅವರ ಅನುಭವದ ಮೇರೆಗೆ ಮತ್ತೆ 2-3 ತಿಂಗಳಿಂದ ಈಚೆಗೆ ಒಂದು ಸರಿ ನಾನು ಈ ಕಾರ್ಯಾಗಾರವನ್ನು ಪ್ರಾರಂಭ ಮಾಡಿದೆ. ಈ ಕಾರ್ಯಾಗಾರ ಪ್ರಾರಂಭ ಮಾಡಿದಾಗ ಅದರಲ್ಲಿ ಒಬ್ಬರ ಉದಾಹರಣೆಯಾಗಿ ತಗೊಂಡು, ಒಬ್ಬರ ಅನಿಸಿಕೆ ಮತ್ತು ಅನುಭವವನ್ನು ತಗೊಂಡು ನಿಜವಾಗಲೂ ನೈಜವಾಗಿ ನಡೆದಂತಹ ಘಟನೆಯನ್ನು ನಿಮಗೆ ತಿಳಿಸ್ತಾ ನಾನು ಆ ಪೂಜೆಯ ಬಗ್ಗೆ ತಿಳಿಸ್ಕೊಡ್ತೇನೆ. ಕರೋನಾಗೂ ಮುಂಚೆ ಆ ವ್ಯಕ್ತಿ ಬೆಂಗಳೂರಲ್ಲಿ ಇದ್ದ, ಬೆಂಗಳೂರಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದ. ಸಣ್ಣದಾದಂಥ ಒಂದು ಬಿಸ್ನೆಸ್ನ ಪ್ರಾರಂಭ ಮಾಡಿ ತನ್ನ ಕಾಲ ಮೇಲೆ ತಾನು ನಿಂತ್ಕೋಬೇಕು ಅಂತ ಹೇಳ್ಬಿಟ್ಟು ಕರೋನಾ ಮುಂಚೆನೇ ಬೆಂಗಳೂರಲ್ಲಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದಂತಹವನು. ಆಗ ತಾನೇ ಪ್ರಾರಂಭ ಆಗಿದ್ದಂಥ ಬಿಸ್ನೆಸ್ಸು ಟರ್ನ್ ಓವರ್ ಚೆನ್ನಾಗಿ ಆಗ್ತಿತ್ತು. ಬಿಸ್ನೆಸ್ ಮಾಡಬೇಕಾದ್ರೆ ಕೊಟ್ಟು ತಗೊಳ್ಳೋದು ಇದ್ದಿದ್ದೆ. ಹಾಗೆ ಅವನು ಬೆಂಗಳೂರು ಬಿಟ್ಟು ಅವ್ರ ಊರಿನಲ್ಲೇ ಹಣದ ಲೇವಾದೇವಿಯನ್ನು ಮಾಡ್ತಿದ್ದ, ವ್ಯವಹಾರವನ್ನು ಮಾಡ್ತಿದ್ದ. ಅವ್ರ ಹತ್ರ ಹಣ ತಗೊಳ್ಳೋದು, ಕೊಡೋದು, ಬೇರೆಯವ್ರ ಹತ್ರ ತಗೊಳ್ಳೋದು, ಕೊಡೋದು, ಹೀಗೆ ಮಾಡ್ತಿದ್ದ. ಒಮ್ಮೆ ರೆಗ್ಯುಲರಾಗಿ ತಗೊಳ್ತಾ ಇದ್ನಲ್ಲ ಅವ್ರ ಹತ್ರ ಬಿಟ್ಟು ಬೇರೆಯವ್ರ ಹತ್ರ ತಗೊಳ್ತಾನೆ ಹಣನ. ಬಿಸ್ನೆಸ್ ಎಕ್ಸ್ಟೆನ್ಷನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹಣವನ್ನು ತಗೊಳ್ತಾನೆ, ಬೇರೆಯವ್ರ ಹತ್ರನ ತಗೊಂಡು ಆ ಹಣವನ್ನು ಬಿಸ್ನೆಸ್ಸಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾನೆ. ಹೀಗೆ ಇನ್ವೆಸ್ಟ್ಮೆಂಟ್ ಮಾಡಿದ ತಕ್ಷಣ ಕರೋನಾ ಅಲ್ಲಿ ಲಾಕ್ಡೌನ್ ಆಯಿತು. ಈ ಲಾಕ್ಡೌನಿಂದ ಅವನ ಬಿಸ್ನೆಸ್ ಕೊಲಾಪ್ಸ್ ಆಯಿತು. ಸಂಪೂರ್ಣವಾಗಿ ಬಿಸ್ನೆಸ್ಸಲ್ಲಿ ನಷ್ಟವನ್ನು ಹೊಂದಿದ.
ಆ ನಷ್ಟವನ್ನು ಭರಿಸೋದಕ್ಕೆ ಸಾಧ್ಯ ಆಗಲಿಲ್ಲ ಅವನ ಕೈಲಿ. ಅವನು ಅಂದಿನಿಂದ ಹಿಂದಿನವರೆಗೂ ಸಹ, ಇವತ್ತಿನವರೆಗೂ ಸಹ ಬೆಂಗಳೂರಲ್ಲೇ ಬೇರೆ ಕೆಲಸ ಮಾಡಿಕೊಂಡು ಸಾಲವನ್ನು ತೀರಿಸಬೇಕು ಅಂತ ಹೇಳ್ಬಿಟ್ಟು ಶತ ಪ್ರಯತ್ನವನ್ನು ಪಟ್ಟಿದ್ದಾನೆ. ಎಷ್ಟು ಪ್ರಯತ್ನ ಪಟ್ಟಿದ್ದಾನೆ ಅಂದರೆ ಅಷ್ಟು ಪ್ರಯತ್ನ ಪಟ್ಟಿದ್ದಾನೆ. ಯಾಕೆಂದರೆ ಆ ವ್ಯಕ್ತಿ ನನಗೆ ತಿಳಿದಂಥವನೇ, ನಾನು ಹತ್ತಿರದಿಂದ ನೋಡಿದ್ದೀನಿ. ಆ ಸಾಲಕ್ಕೆ ಎದುರುಕೊಂಡು, ಊರಲ್ಲಿ ಮಾಡಿರ್ತಕ್ಕಂಥ ಸಾಲಕ್ಕೆ ಎದುರುಕೊಂಡು ಅವನು ಊರಿಗೆ ಹೋಗೋದನ್ನೇ ಬಿಟ್ಟುಬಿಟ್ಟ. ಊರಿಗೆ ಹೋಗದೆ ಬೆಂಗಳೂರಲ್ಲೇ ಇದ್ದ. ಅವನ ತಂದೆ ತಾಯಿಗಳು ಎಷ್ಟು ಕರೆದ್ರೂ ಸಹ ಇವನು ಹೋಗ್ತಿರ್ಲಿಲ್ಲ. ಯಾವ ತಂದೆ ತಾಯಿಗಾಗಿ ಸಾಲಕ್ಕೆ ಎದುರ್ಕೊಂಡು ಮಗ ಮನೆಗೆ ಬರ್ತಿಲ್ಲ ಅಂದರೆ ಅವರು ನೆಮ್ಮದಿಯಾಗಿರ್ಲಿಕ್ಕೆ ಸಾಧ್ಯ ಹೇಳಿ? ಅವರೂ ಸಹ ಅವನು ಆ ಸಾಲವನ್ನು ತೀರಿಸಿದ್ರೆ ಮಗ ಮನೆಗೆ ಬರ್ತಾನೆ ಅನ್ನೋ ಒಂದು ಕಾರಣಕ್ಕೆ ಅವರು ಸಹ ಹಣವನ್ನು ಹೊಂದಿಸಿ ಆ ಹಣವನ್ನು ಹಿಂತಿರುಗಿಸೋದಕ್ಕೋಸ್ಕರ ತುಂಬ ಪ್ರಯತ್ನ ಪಟ್ಟರು. ಅವರು ಒಂದು ಕಡೆ ಹಣವನ್ನು ಹೊಂದಿಸ್ತಾ ಇದ್ದರೆ ವಿನಾಕಾರಣ ಅನವಶ್ಯಕವಾದಂಥ ಖರ್ಚುಗಳಲ್ಲಿ ಆ ಹಣ ಪೋಲಾಗ್ತಾ ಇತ್ತು. ಅಂದರೆ ಆ ವ್ಯಕ್ತಿಗೆ ಹಣವನ್ನು ವಾಪಸ್ ಕೊಡಲಿಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ. ಆ ವ್ಯಕ್ತಿ ಬಂದು ನನಗೆ ಈ ಪೂಜೆಯನ್ನು ಮಾಡಿಕೊಡಿ, ಯಾಕೆಂದರೆ ನಾನು ಕರೋನಾ ಮುಂಚೆ ಸುಮಾರು ಜನ ಮಾಡ್ಕೊಂಡಿರೋದನ್ನ ನಾನು ಗಮನಿಸಿದ್ದೇನೆ, ಅವರ ಅನುಭವಗಳನ್ನು ಖುದ್ದು ನಾನು ತಿಳ್ಕೊಂಡಿದ್ದೇನೆ, ಹಾಗಾಗಿ ದಯವಿಟ್ಟು ನನಗೆ ಈ ಪೂಜೆಯನ್ನು ಮಾಡಿಕೊಡಿ ಮಾಡಿಕೊಡಿ ಅಂತ ಕೇಳಿದಾಗ ನಾನು ಆ ವ್ಯಕ್ತಿಗಾಗಿ ಮತ್ತು ಇನ್ನೂ ಕೆಲವರಿಗಾಗಿ ಕೇಳ್ತಾ ಇದ್ರು, ಅವರಿಗಾಗಿ ಈ ಕಾರ್ಯಾಗಾರವನ್ನು ಮತ್ತೆ ಪ್ರಾರಂಭ ಮಾಡಿದೆ. ಅಂದರೆ ಋಣ ವಿಮೋಚನೆಯ ಪೂಜೆಯನ್ನು, ಸಾಲಬಾಧೆ ನಿವಾರಣೆ ಪೂಜೆಯನ್ನು ಮತ್ತೆ ಪ್ರಾರಂಭ ಮಾಡಿದೆ. ಆ ವ್ಯಕ್ತಿಗೆ 3 ಬಾರಿ, ಆ ವ್ಯಕ್ತಿಯ ಜೊತೆ ಇದ್ದಂಥ ಎಲ್ಲರಿಗೂ ಸಹ 3 ಬಾರಿ ಈ ಪೂಜೆಯನ್ನು ಮಾಡಿಸಿದೆ. ಈ ಪೂಜೆ ಮಾಡಿಸಿದ ನಂತರ, ಪೂಜೆ ಆಗಿ 3 ತಿಂಗಳಾಗಿದೆ, 2ರಿಂದ 3 ತಿಂಗಳಷ್ಟೇ ಆಗಿರೋದು. ಕಳೆದ ವಾರ ಆ ವ್ಯಕ್ತಿ ನನಗೆ ಊರಿಂದ ಫೋನ್ ಮಾಡ್ತಾನೆ, ದೂರವಾಣಿ ಕರೆಯನ್ನು ಮಾಡಿ ಅವರ ತಂದೆಗೆ ಫೋನ್ ಕೊಡ್ತಾನೆ. ಅವ್ರ ತಂದೆಯವರು ಹೇಳ್ತಾರೆ, ನಾವು ಸಾಲವನ್ನು ವಾಪಸ್ ಕೊಡ್ತಿದ್ದೇವೆ, ಆ ವ್ಯಕ್ತಿಗೆ ಯಾವತ್ತು ನಾನು ಹಣವನ್ನು ಹಿಂತಿರುಗಿಸ್ಬೇಕು ಅನ್ನೋ ವಿಚಾರಗಳನ್ನು ಕೇಳಿ ತಿಳ್ಕೊಳ್ತಾರೆ. ತಿಳ್ಕೊಂಡ ನಂತರ ಈ ವ್ಯಕ್ತಿ ಹೇಳ್ತಾನೆ, ನಾನು ಆ ತಾಯಿ ದಯೆಯಿಂದ ಋಣ ವಿಮೋಚನ ಪೂಜೆಯನ್ನು ಮಾಡಿಕೊಂಡದ್ದಕ್ಕಾಗಿಯೇ ನಾನಿವತ್ತು ಆ ವ್ಯಕ್ತಿಗೆ ಸಾಲವನ್ನು ತೀರಿಸಿ ನಾನು ಸಾಲದಿಂದ ಮುಕ್ತಿಯನ್ನು ಪಡಿತಾ ಇದ್ದೇನೆ. ಇದನ್ನು ನೀವು ಮಾಡಿಸಿಕೊಟ್ಟಿದ್ದಕ್ಕೆ ನನ್ನ ಮನಸ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
5 ವರ್ಷಗಳಿಂದ ಸತತ ಪ್ರಯತ್ನ ಪಟ್ಟರೂ ಸಹ ಆ ವ್ಯಕ್ತಿಗೆ ಸಾಲವನ್ನು ಹಿಂತಿರುಗಿಸೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಅದು ಈ ಪೂಜೆಯನ್ನು ಮಾಡಿಕೊಂಡಾದ ಮೇಲೆ ಆ ವ್ಯಕ್ತಿಗೆ ಸಾಲ ಅನ್ನೋದು, ಆ ಸಾಲವನ್ನು ಹಿಂತಿರುಗಿಸ್ತಕ್ಕಂಥ ಶಕ್ತಿ ಅಥವಾ ಆ ಸಾಲವನ್ನು ಹಿಂತಿರುಗಿಸ್ತಕ್ಕಂಥ ಮಾರ್ಗಗಳು ಕಾಣಿಸ್ಕೊಂಡ್ವು. ಅಂದರೆ ಈ ಪೂಜೆನ ಮಾಡ್ಕೊಂಡಿದ್ದ ತಕ್ಷಣ ಸಾಲ ಎಲ್ಲ ತೀರೋಗುತ್ತಾ? ಖಂಡಿತವಾಗ್ಲೂ ನಿಮಗಿರ್ತಕ್ಕಂಥ ಸಾಲ ಎಷ್ಟು ಸಾಲ ಇದೆ ಅಷ್ಟು ಸಾಲವನ್ನು ತೀರ್ಲಿಕ್ಕೆ, ಅಂದರೆ ಅಷ್ಟು ಸಾಲ ತೀರಿ ಹೋಗ್ತಕ್ಕಂಥ ಮಾರ್ಗೋಪಾಯಗಳು ನಿಮಗೆ ಓಪನ್ ಆಗ್ತವೆ. ಇದು ನಾನು ಹೇಳಿದ್ದು ಒಬ್ಬ ವ್ಯಕ್ತಿಯ ಉದಾಹರಣೆ ಅಷ್ಟೆ. ಇದನ್ನು ಮಾಡಿಕೊಂಡಿರ್ತಕ್ಕಂಥ ನೂರಾರು ಜನರ ಅನುಭವವೂ ಸಹ ಇದೆ. ಇದನ್ನು ಬೇರೆಯವ್ರಿಗೆ ಮಾಡೋದಕ್ಕೂ ಮುಂಚೆ ನಾವು ಸಹ ಮಾಡಿಕೊಂಡು ಅದರ ಫಲವನ್ನು ನಾನು ಪಡೆದಿದ್ದೇನೆ. ಆ ಫಲವನ್ನು ಪಡೆದ ನಂತರವೇ ಬೇರೆಯವ್ರಿಗೆ ನಾನು ತಿಳಿಸಿ ಮಾಡಿ ಹೇಳಿರೋದು. ಹಾಗೆ ತಿಳಿಸಿದಾಗ, ಹಾಗೆ ನೋಡಿದಾಗ ಅವರು ಮಾಡಿಕೊಂಡಿರೋದ್ರಿಂದನೇ ಅವ್ರಿಗೂ ಸಹ ಆ ಫಲ ಸಿಕ್ಕಿದೆ. ಸಾಲದಿಂದ ಹೊರಗಡೆ ಬರೋದಕ್ಕೋಸ್ಕರ ಏನು ಬೇಕಾದರೂ ಮಾಡಲಿಕ್ಕೆ ತಯಾರಿರ್ತೀರ. ನಂಬಿಕೆ ಇಟ್ಟು ಈ ಪೂಜೆಯನ್ನು ಮಾಡಿಕೊಂಡಾಗ ಅಷ್ಟೇ ಫಲ ಸಿಗುತ್ತೆ. ಆ ಯಾರಿಗಾದರೂ ಸಹ ಬೇಕಿದ್ದರೆ ಕಾಮೆಂಟ್ ಮುಖಾಂತರ ಕೇಳಿದ್ರೆ ಆ ವ್ಯಕ್ತಿಯ ನಂಬರನ್ನು ಸಹ ನಾನು ಕೊಡ್ತೇನೆ, ನೀವು ಪರಿಶೀಲನೆ ಮಾಡ್ಕೊಳ್ಬೋದು. ನಾನು ಇದನ್ನು ಹೇಳ್ತಿರೋದು ಇದರಿಂದ ನನಗೇನೋ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶ ಅಂತೂ ಅಲ್ಲವೇ ಅಲ್ಲ. ಹೇಳ್ಬೋದು, ಈ ಪೂಜೆ ಮಾಡಿಸೋದಕ್ಕೋಸ್ಕರ ನೀವು ನಿಮ್ಮನ್ನು ನೀವು ಪ್ರಮೋಟ್ ಮಾಡ್ಕೊಳ್ತಿದ್ದೀರಾ ಅಂತ. ಖಂಡಿತವಾಗ್ಲೂ ಇಲ್ಲ. ಯಾಕೆಂದರೆ ಸಾಲ ನಿಮ್ಮದು, ಅರ್ಸ್ಕೊಳ್ಬೇಕಾಗಿರೋರು ನೀವು. ಇದರಿಂದ ನನಗೆ ಪ್ರಮೋಟ್ ಆದರೆ ಅಥವಾ ನಾನೇನೋ ಮಾಡೋದ್ರಿಂದ, ನಾನೇನೋ ಪ್ರಮೋಟ್ ತಗೊಳ್ಳೋದ್ರಿಂದ ನನಗೇನೋ ಆಗೋದಿಲ್ಲ. ಆದರೆ 100 ಜನ ನೋಡಿ, 10 ಜನ ಸಾಲ, 100 ಜನ ಸಾಲಗಾರರಲ್ಲಿ 10 ಜನ ಇದನ್ನು ಮಾಡಿಕೊಂಡು ಆ 10 ಜನನೂ ಸಹ ಸಾಲದಿಂದ ಮುಕ್ತಿಯನ್ನು ಹೊಂದಿ ಆ ಕ್ಷಣದಲ್ಲಿ ಅವರ ಮನಸ್ಸಿನಲ್ಲಿ ನೆಮ್ಮದಿ ಉಂಟಾಗುತ್ತಲ್ಲ, ಆ ನೆಮ್ಮದಿಯಲ್ಲಿ ನನ್ನನ್ನು ನೆನೆಸ್ಕೊಳ್ತಾರಲ್ಲ, ಆ ಪುಣ್ಯ, ಆ ಕ್ಷಣ ಒಂದು ಸಾಕು. ನಿಮ್ಮ ನಿಮ್ಮ ಕರ್ಮಗಳಿಗೆ ನೀವೇ ಜವಾಬ್ದಾರಿ. ಈ ಪೂಜೆಗಳನ್ನು ನೀವೇ ಮಾಡ್ಕೊಳ್ಬೇಕು, ನಾನು ಮಾಡೋದಲ್ಲ, ನೀವೇ ಮಾಡ್ಕೊಳ್ಬೇಕು. ಯಾಕೆ ಅಂದರೆ ಸಾಲ ನಿಮ್ಮದು, ಸಾಲ ಅರಿಬೇಕಾಗಿರೋದು ನಿಮಗೆ, ನನಗಲ್ಲ. ನನ್ನ ಕರ್ಮಕ್ಕೆ ನಾನೇ ಜವಾಬ್ದಾರಿ, ಹಾಗೆ ನಿಮ್ಮ ಕರ್ಮಕ್ಕೆ ನೀವೇ ಜವಾಬ್ದಾರಿ. ಈ ಸಾಲವನ್ನು ನಿವಾರಣೆ ಮಾಡ್ಕೊಳ್ತಕ್ಕಂಥ ಪೂಜೆಗೆ ಲಕ್ಷಾಂತರ ರೂಪಾಯಿಗಳಾಗ್ತವೆ ಅಂದ್ಕೊಂಡ್ರ? ಇಲ್ಲ. ಸಾವಿರಾರು ರೂಪಾಯಿಗಳು, 10,000 20,000 ಆಗುತ್ತಾ ಪೂಜೆಗೆ? ಖಂಡಿತವಾಗ್ಲೂ ಇಲ್ಲ.
ಸರಳವಾಗಿ, ಅತ್ಯಂತ ಸರಳವಾಗಿ ಆಗುತ್ತೆ ಪೂಜೆ. ಕ್ಷಮೆ ಇರಲಿ, ಈ ಪೂಜೆಯನ್ನು ನಾನು ಉಚಿತವಾಗಿ ಮಾಡೋದಿಲ್ಲ. ಯಾಕೆ ಉಚಿತವಾಗಿ ಮಾಡೋದಿಲ್ಲ ಅಂದರೆ, ಕರ್ಮ ನಿಮ್ಮದು, ಗ್ರಹಚಾರ ನಿಮ್ಮದು. ನಿಮ್ಮ ಗ್ರಹಚಾರಕ್ಕೆ ನಾನು ಉಚಿತವಾಗಿ ಮಾಡಿ ಆ ಗ್ರಹಗಳ ಕ್ರೂರ ದೃಷ್ಟಿಗೆ ಒಳಗಾಗಲ್ಲ. ನಿಮ್ಮ ಕರ್ಮವನ್ನು ಅರಸಲಿಕ್ಕೆ, ನಿಮ್ಮ ಸಾಲವನ್ನು ನಿವಾರಣೆ ಮಾಡಿಕೊಳ್ಳಿಕ್ಕೆ ಮಾರ್ಗದರ್ಶನವನ್ನು ಮಾತ್ರ ನಾನು ನೀಡಬಲ್ಲೆ, ಮಾರ್ಗವನ್ನು ನಾನು ತೋರಿಸಬಲ್ಲೆ. ಆ ರಸ್ತೆಯ ಸಂಚಾರ ಮಾಡೋದು, ಆ ರಸ್ತೆಯಲ್ಲಿ ಸಂಚಾರ ಮಾಡಬೇಕಾಗಿರೋದು, ಹೋಗಬೇಕಾಗಿರೋದು ನೀವೇ. ನಾನು ಹೋಗಲ್ಲ, ನೀವೇ ಹೋಗಬೇಕು. ಈ ಸಾಲ ತೀರೋದಕ್ಕೋಸ್ಕರ ಹೋಮ ಹವನಗಳನ್ನು ಮಾಡಿ ಅಂತ ನಾನು ಹೇಳಲ್ಲ. ಹೋಮ ಹವನಗಳನ್ನು ಮಾಡೋದು ಬೇರೆ ಉದ್ದೇಶ. ಆದರೆ ಸಾಲ ಅನ್ನೋದು ಋಣ. ಈ ಋಣ ಅಥವಾ ಕರ್ಮವನ್ನು ನೀವೇ ಅರಸ್ಕೊಳ್ಬೇಕು. ಅದಕ್ಕಾಗಿ ನೀವೇ ಮಾಡ್ಕೊಳ್ಬೇಕು. ಈ ಪೂಜೆಯನ್ನು ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ವ್ಯಕ್ತಿ, ಪ್ರತಿಯೊಬ್ಬ ವ್ಯಕ್ತಿ ಈ ಪೂಜೆಯನ್ನು 3 ಬಾರಿ ಮಾಡ್ಕೊಳ್ಬೇಕು. ಖಚಿತವಾಗಿ 3 ಬಾರಿ ಮಾಡ್ಕೊಳ್ಬೇಕು. ಒಂದು ವೇಳೆ 1 2ರಲ್ಲಿ ಅವ್ರಿಗೇನಾದರೂ ಅಡೆತಡೆ ಆಗಿ ಮಾಡ್ಕೊಳಕ್ಕಾಗದೆ ಹೋದಾಗ ತಿಳ್ಕೊಬೇಕಾಗಿರೋದೇನಪ್ಪ ಅಂದರೆ, ಅವರ ಗ್ರಹಚಾರ ಮುಕ್ತಿ, ಸಾಲದಿಂದ ಮುಕ್ತಿ ಹೊಂದಲಿಕ್ಕೆ ಅವರ ಗ್ರಹಗಳು ಬಿಟ್ಕೊಡ್ತಿಲ್ಲ ಅಂತ, ಅವರ ಗ್ರಹಚಾರದಿಂದ ಇನ್ನೂ ಹೊರಗಡೆ ಬಂದಿಲ್ಲ ಅಂತ ತಿಳ್ಕೊಬೇಕು. ಆ ಸಮಯದಲ್ಲಿ ಅವರ ಜಾತಕವನ್ನು ವಿಶ್ಲೇಷಣೆ ಮಾಡಿಕೊಂಡು ಸರಿಯಾದ ರೀತಿಯಲ್ಲಿ ಮಾರ್ಗೋಪಾಯವನ್ನು ಮಾಡಿಕೊಂಡಾಗ ಈ ಗ್ರಹಚಾರವನ್ನು ಬದಲಾಯಿಸ್ಕೊಳ್ಬೋದು. ನಿಮ್ಮ ನಿಮ್ಮ ಗ್ರಹಚಾರಕ್ಕೆ ನೀವೇ ಜವಾಬ್ದಾರಿಯಾಗಿರ್ತೀರ. ಈಗ ಪೂಜೆ ವಿಷಯಕ್ಕೆ ಬರೋಣ. ಈ ಪೂಜೆಯನ್ನು ಕೆಲವು ವಿಶೇಷ ದಿನಗಳಂದೇ ಮಾಡಬೇಕು. ಈ ಪೂಜೆಯನ್ನು ಮಾಡಿಸ್ಕೊಳ್ತಕ್ಕಂಥ ವ್ಯಕ್ತಿ, ಪ್ರತಿಯೊಬ್ಬ ವ್ಯಕ್ತಿಯು ಈ ಪೂಜೆಯನ್ನು 3 ಬಾರಿ ಮಾಡಿಸ್ಕೊಳ್ಬೇಕು. ಪೂಜೆಯ ವಿವರಗಳನ್ನು ಹೇಗೆ ಮಾಡ್ಕೊಳ್ಬೇಕು, ಯಾವಾಗ ಮಾಡ್ಕೊಳ್ಬೇಕು ಅನ್ನೋ ವಿವರಗಳನ್ನು ನಾನು WhatsApp ಗ್ರೂಪ್ನಲ್ಲಿ ತಿಳಿಸ್ತೇನೆ. WhatsApp ಗ್ರೂಪಿನ ಲಿಂಕನ್ನು ಸಹ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಯಾರ್ಯಾರಿಗೆ ಇಚ್ಛೆ ಇದೆ, ಯಾರ್ಯಾರಿಗೆ ಗ್ರಹಗಳು ಅವಕಾಶವನ್ನು ಕೊಟ್ಟಿದ್ದಾವೆ ಸಾಲದಿಂದ ಮುಕ್ತಿ ಹೊಂದೋದಕ್ಕೆ, ಅಂತಹವರು ಆ ಗ್ರೂಪಲ್ಲಿ ಸೇರಬಹುದು. ಇನ್ನು ಪೂಜೆ ವಿಷಯಕ್ಕೆ ಬಂದಾಗ, ಈ ಪೂಜೆಯನ್ನು ನಾನು ಈ ಮೊದಲೇ ಹೇಳಿದ ಹಾಗೆ ನಾನು ಉಚಿತವಾಗಿ ಮಾಡೋದಿಲ್ಲ. ಈ ಪೂಜೆಗೆ ಶುಲ್ಕ ಇದೆ.
1000 ರೂಪಾಯಿಗಳು ತಗೊಳ್ಳೋದಿಲ್ಲ. ಈ ಪೂಜೆ ಶುಲ್ಕ ನಾನು ದಕ್ಷಿಣೆಯ ರೂಪದಲ್ಲಿ ತೆಗೆದುಕೊಳ್ತಾ ಇರ್ತಕ್ಕಂಥದ್ದು 597 ರೂಪಾಯಿಗಳು. 597 ರೂಪಾಯಿಗಳು, 597 ರುಪೀಸ್ ಮಾತ್ರ. ಯಾಕೆ 597? ಯಾಕೆ 975 ಆಗಿಲ್ಲ? ಇದು ಹೈಯೆಸ್ಟ್ ನಂಬರ್. ಯಾಕೆ 975 ಆಗಿಲ್ಲ? ಮೊದಲೇ ಸಾಲದಲ್ಲಿದ್ದೀರಾ, ಸಾಲದಲ್ಲಿ ಸಿಕ್ಕಿದ್ದೀರಾ, ಅವ್ರಿಗೆ ಇನ್ನೂ ಹೆಚ್ಚಾಗಿ ತಗೊಂಡು 1000 ರೂಪಾಯಿನ ಚಾರ್ಜ್ ಮಾಡ್ಬೋದು, 2000 ಮಾಡ್ಬೋದು, 3000 ಮಾಡ್ಬೋದು. ಯಾಕೆಂದರೆ ಇದರ ರಿಸಲ್ಟು ನನಗೆ ಗೊತ್ತಿದೆ. 2000 ಅಂದ್ರೂ ಸಹ ಮಾಡಿಸ್ಕೊಳ್ಳೋರು ಇದ್ದಾರೆ, ಮಾಡಿಸ್ಕೊಳ್ಳೇಬೇಕಾದಂಥ ಪರಿಸ್ಥಿತಿಯು ಸಹ ಬರುತ್ತೆ. ಯಾಕೆಂದರೆ ಸಾಲದಿಂದ ಅಷ್ಟು ನೋವನ್ನು ಅನುಭವಿಸಿರ್ತಾರೆ. ಹಾಗಾಗಿ ಸಾಲದಲ್ಲಿರೋರಿಗೆ ಮತ್ತೆ ಹೆಚ್ಚಿನ ನೋವನ್ನು ಕೊಡಬಾರ್ದು ಅನ್ನೋ ಒಂದು ಕಾರಣಕ್ಕೆ ತಾಯಿ ಅನುಗ್ರಹದಿಂದ 597 ರೂಪಾಯಿಗಳನ್ನು ತಗೊಳ್ತಾ ಇದ್ದೀನಿ. ಆ 597 ತಗೊಳ್ಳೋದಕ್ಕೂ ಸಹ ಒಂದು ಕಾರಣ ಇದೆ. ಈ ಆಧುನಿಕ ಕಾಲದಲ್ಲಿ ಅಂದರೆ ಈಗ ಸಂಖ್ಯಾಶಾಸ್ತ್ರ ಅಂದರೆ ನ್ಯೂಮರಾಲಜಿ ಪ್ರಚಲಿತವಾಗಿದೆ. 5, 5ರ ಅಧಿಪತಿ ಬುಧ. ಬುಧಗ್ರಹ ಬಿಸ್ನೆಸ್ಗೆ ಅಧಿಪತಿಯೂ ಸಹ. ಯಾರ್ಯಾರು ಬಿಸ್ನೆಸ್ ಮಾಡ್ತಿರ್ತಾರೆ ಅಂದರೆ ವ್ಯವಹಾರಗಳನ್ನು ಮಾಡ್ತಿರ್ತಾರೆ, ಅದು ಯಾವುದಾದ್ರೂ ವ್ಯವಹಾರ ಆಗಿರ್ಬೋದು. ಕೆಲಸ ಮಾಡ್ತಕ್ಕಂಥವ್ರು ಸಹ, ಆಫೀಸಲ್ಲಿ ವರ್ಕ್ ಮಾಡ್ತಕ್ಕಂಥವ್ರು ಸಹ, ಅದು ಸಹ ಒಂದು ರೀತಿ ವ್ಯವಹಾರಕ್ಕೆ ಬರುತ್ತೆ. ಆ ವ್ಯವಹಾರದ ಮುಖಾಂತರವಾಗಿ ಬುಧನ ಅನುಗ್ರಹದಿಂದ ನೀವು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಯಶಸ್ಸಾಗಿ ಬೇರೆ ಬೇರೆ ಮಾರ್ಗಗಳಿಂದ ಹಣ ನಿಮಗೆ ಹಣದ ಅರಿವು ಹೆಚ್ಚಾಗಿ ನಿಮ್ಮ ಸಾಲ ಬಹುಬೇಗ ತೀರ್ಲಿ ಅಂತ ಹೇಳ್ಬಿಟ್ಟು. ಇನ್ನು 9ರ ಅಧಿಪತಿ ಕುಜ ಮಂಗಳ, ಧರಣಿ ಗರ್ಭ ಸಂಭೂತ ಅಂತ ಹೇಳ್ತೀವಿ. ನಾವು ಜನ್ಮ ತಗೊಂಡಾಗಿಂದ ನಾವು ಮತ್ತೆ ಸಾಯೋವರೆಗೂ ಸಹ ಮಣ್ಣಿಗೂ ನಮಗೂ ಅವಿನಾಭಾವ ಸಂಬಂಧ ಇದೆ. ಹುಟ್ಟಿ ಬೆಳೆಯೋದು ಸಹ ಮಣ್ಣಿಂದಲೇ, ಸತ್ತ ನಂತರವೂ ಸಹ ಮಣ್ಣೊಳಗೆ. ಹಾಗಾಗಿ ಈ ಋಣಗಳನ್ನು ತೀರಿಸೋದಕ್ಕೆ, ಈ ಋಣಗಳಿಂದ ಮುಕ್ತಿಯನ್ನು ಕೊಡ್ತಕ್ಕಂತಹದ್ರಲ್ಲಿ ಪ್ರಮುಖ ಪಾತ್ರವನ್ನು ಕುಜ ವಹಿಸ್ತಾನೆ. ಮತ್ತು ಕುಜ ಶಕ್ತಿಗೆ ಕಾರಕ. ಹಾಗಾಗಿ ನಿಮಗೆ ವ್ಯವಹಾರಗಳನ್ನು ಮಾಡಲಿಕ್ಕೆ, ಬಿಸ್ನೆಸ್ಸನ್ನು ಮಾಡಲಿಕ್ಕೆ, ಸಂಪಾದನೆಯನ್ನು ಮಾಡಲಿಕ್ಕೆ ಶಕ್ತಿ ಬೇಕು. ಹಾಗಾಗಿ 9. ಇನ್ನು 7ರ ಅಧಿಪತಿ ಕೇತುದೇವ. ಕೇತು ಭಗವಾನರ ಕೆಲಸ ಮುಕ್ತಿಯನ್ನು ಕೊಡ್ತಕ್ಕಂಥದ್ದು.
ಸಾಲದಿಂದ ಮುಕ್ತಿಯನ್ನು ಪಡೆಯೋದಕ್ಕೋಸ್ಕರವಾಗಿ ಕೇತು ಭಗವಾನರನ್ನು ಇಲ್ಲಿ ಸ್ಮರಿಸಬೇಕು. ಹಾಗಾಗಿ ಕೇತು ಭಗವಾನರು ಸಹ ಸಹಾಯವನ್ನು ಮಾಡ್ತಾರೆ. ಹಾಗಾಗಿ 597 ರೂಪಾಯಿಗಳ ದಕ್ಷಿಣೆಯನ್ನು ನಾನು ಪಡಿತಾ ಇದ್ದೇನೆ. 5 9 7 ಒಟ್ಟಿಗೆ ಕೂಡಿದಾಗ 21 ಬರುತ್ತೆ. 21 ಗಣೇಶನಿಗೆ ಪ್ರಿಯವಾದಂಥ ಸಂಖ್ಯೆ. ನೀವು ಮಾಡ್ತಕ್ಕಂಥ ಕಾರ್ಯಗಳಲ್ಲಿ, ನೀವು ಮಾಡ್ಕೊಂಡಿರ್ತಕ್ಕಂಥ ಸಂಕಲ್ಪದಲ್ಲಿ ಯಾವುದೇ ವಿಘ್ನಗಳು ಆಗದ ರೀತಿಯಲ್ಲಿ ಆ ವಿನಾಯಕ ನಿಮಗೆ ಆಶೀರ್ವಾದವನ್ನು ಮಾಡ್ತಾನೆ. 2 ನಿಮ್ಮ ಮನಸ್ಸಿಗೆ ಅಧಿಪತಿ, ಅಂದರೆ ಚಂದ್ರನ ಸಂಖ್ಯೆ, ಚಂದ್ರ 2ಕ್ಕೆ ಅಧಿಪತಿ. ನಿಮ್ಮ ಮನಸ್ಸು ದೃಢವಾಗಿರುತ್ತೆ. ದೃಢ ಸಂಕಲ್ಪ ಮಾಡಿಕೊಂಡು ಸಾಲವನ್ನು ಅರಸಬೇಕು ಅನ್ನೋದನ್ನ ನಿಶ್ಚಯ ಮಾಡಿಕೊಳ್ತಾನೆ. ಇದೆಲ್ಲಕ್ಕೂ ಪೂರಕವಾಗಿ ಗ್ರಹಗಳ ರಾಜ ಸೂರ್ಯ, ಏನು ಕೊಟ್ಟರು ರಾಜನಿಂದನೇ ಬರಬೇಕಲ್ವ? ಹಾಗಾಗಿ 1ರ ಅಧಿಪತಿ ಸೂರ್ಯ, ಆ ಒಂದು ಸೂರ್ಯ ನಿಮಗೆ ಆಶೀರ್ವಾದವನ್ನು ಮಾಡ್ತಾನೆ. 21ರ ನಂತರ 2ನ್ನು ಕೂಡಿದಾಗ ಬರ್ತಕ್ಕಂಥ ಸಂಖ್ಯೆ 3. ಈ 3ರ ಅಧಿಪತಿ ಬೃಹಸ್ಪತಿ. ನೀವು ಏನೇ ಕಾರ್ಯವನ್ನು ಮಾಡಿದ್ರು, ಏನೇ ಕೆಲಸವನ್ನು ಮಾಡಿದ್ರೂ ಸಹ ಗುರುವಿನ ಅನುಗ್ರಹ, ಗುರುವಿನ ಬಲ ಇರಬೇಕು. ಹಾಗಾಗಿ ಬೃಹಸ್ಪತಿಯ ಬಲದೊಂದಿಗೆ, ಚಂದ್ರನ ಮನೋಸಂಕಲ್ಪದೊಂದಿಗೆ, ರಾಜನ ಆಶೀರ್ವಾದದಿಂದ ವ್ಯವಹಾರಗಳನ್ನು ಮಾಡ್ತಾ ಅದರ ಶಕ್ತಿಪೂರಕವಾಗಿ ಎಲ್ಲ ವ್ಯವಹಾರಗಳನ್ನು ಮಾಡಿ ನಿಮ್ಮ ಸಾಲದಿಂದ ನೀವು ಮುಕ್ತಿಯನ್ನು ಪಡೀತೀರ. ಹೆಚ್ಚಿನ ವಿವರಗಳಿಗೆ, ಇದರ ಬಗ್ಗೆ ಹೆಚ್ಚಿನ ವಿವರಗಳನ್ನು ಬೇಕಿದ್ದರೆ ನನ್ನ WhatsApp ಗ್ರೂಪ್ನಲ್ಲಿ ಸೇರಿ, ಅಲ್ಲಿ ಹೇಗೆ ಮಾಡ್ಕೊಳ್ಬೇಕು, ಯಾವಾಗ ಮಾಡ್ಕೊಳ್ಬೇಕು ಅನ್ನೋ ವಿಷಯಗಳನ್ನು ನಾನು ತಿಳಿಸ್ತೇನೆ. ಈ ಋಣ ವಿಮೋಚನ ಪೂಜೆಯನ್ನು ನಿಮಗೆ ಅವಶ್ಯಕತೆ ಇದ್ದರೆ ಮಾಡಿಸ್ಕೊಂಡು ನಿಮ್ಮ ಋಣಗಳನ್ನು ನೀವು ತೀರಿಸ್ಕೊಂಡು ನಿಮ್ಮ ಋಣಗಳಿಂದ ನೀವು ಮುಕ್ತಿಯನ್ನು ಪಡೆಯಿರಿ. ಧನ್ಯವಾದಗಳು.